ನಮಸ್ಕಾರ ಸ್ನೇಹಿತರೆ, BHUVI'S RECIPES AND VLOGS ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇದನ್ನು ನಾನು ಕೊಬ್ಬರಿ ಮಿಠಾಯಿ ಮಾಡಿದ್ದೀನಿ. ಅಂದರೆ ಕೊಬ್ಬರಿ ಮಿಠಾಯಿ ಆಲ್ರೆಡಿ ಮಾಡಿದ್ದೀನಿ ನಾನು. ಇವತ್ತು ಬರೀ ಕೊಬ್ಬರಿ ಒಣಕೊಬ್ಬರಿಲಿ ಮಾಡಿರೋದು ಸ್ನೇಹಿತರೆ. ಬನ್ನಿ ಮಾಡೋ ವಿಧಾನ ನೋಡೋಣ. ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ನಾನು ತೆಂಗಿನಕಾಯಲ್ಲಿ ಮಾಡಿದ್ದೀನಿ, ಹಸಿ ತೆಂಗಿನಕಾಯಲ್ಲಿ ಮಾಡಿದ್ದೀನಿ. ಇವತ್ತು ಒಣಕೊಬ್ಬರಿ ಫುಲ್ಲು ಒಣಕೊಬ್ಬರಿಲಿ ಮಾಡ್ತಾ ಇರೋದು. ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ನೋಡಿ, ಇದು ಒಂದು ಬಟ್ಲು ಅಂದ್ಕೊಳ್ಳಿ, ಒಂದು ಬಟ್ಲು ಒಣಕೊಬ್ಬರಿ ತೊಗೊಂಡಿದ್ದೀನಿ. ಒಣಕೊಬ್ಬರಿನ ಚೆನ್ನಾಗಿ ಈ ಥರ ತುರ್ಕೊಂಡಿದ್ದೀನಿ. ಒಂದು ಬಟ್ಲು ಒಣಕೊಬ್ಬರಿ. ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು, ಕಮ್ಮಿ ಉರಿಲಿ ಒಂದೇ ಒಂದೆರಡು ನಿಮಿಷ ಬೆಚ್ಚಗೆ ಮಾಡ್ಕೋಬೇಕಾಗತ್ತೆ. ಇದು ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಏನಪ್ಪ ಅಂದರೆ ಇದು ಸ್ವಲ್ಪ ಒಣಕೊಬ್ಬರಿ ಆಗೋದ್ರಿಂದ ನಿಮ್ಗೆ ಸ್ವಲ್ಪ ತಿನ್ನೋಕ್ಕೂ ಅಷ್ಟೇ ಡ್ರೈ ಡ್ರೈ ಥರನೇ ಇರುತ್ತೆ, ತುಂಬ ಸಾಫ್ಟಾಗಿರಲ್ಲ. ಈ ಹಸಿ ತೆಂಗಿನಕಾಯಲ್ಲಿ ಸಾಫ್ಟಾಗಿರುತ್ತೆ, ಇದರಲ್ಲಿ ಸ್ವಲ್ಪ ಡ್ರೈ ಥರ ಇರುತ್ತೆ. ಆದರೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಇದನ್ನ ಎಷ್ಟು ದಿವಸ ಬೇಕಾದ್ರೂ ಇಟ್ಕೊಂಡು ತಿನ್ಬೋದು ನೀವು, ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಒಂದೆರಡು ನಿಮಿಷ ಬಿಸಿ ಮಾಡ್ಕೊಳ್ಳೋಣ. ದಯವಿಟ್ಟು ವಿಡಿಯೋಸ್ ನೋಡಿ ಸ್ನೇಹಿತರೆ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಅಂತ ಕೇಳ್ಕೊತೀನಿ. ನೋಡಿ, ಇವಾಗ ಒಂದು ಬಟ್ಲು ಕೊಬ್ಬರಿಗೆ ಅರ್ಧ ಬಟ್ಲು ಸಕ್ಕರೆ ಹಾಕ್ತಾಯಿದ್ದೀನಿ ನಾನು, ಸಾಕು. ಏಕೆಂದರೆ ಕೊಬ್ಬರಿಲೇ ಸಿಹಿಯಾಂಶ ಇರೋದ್ರಿಂದ ಅರ್ಧ ಬಟ್ಲು ಸಕ್ಕರೆ ಸಾಕಾಗುತ್ತೆ. ಒಂದು ಬಟ್ಲು ಕೊಬ್ಬರಿ ತುರಿ, ಅರ್ಧ ಬಟ್ಲು ಸಕ್ಕರೆ. ಸಕ್ಕರೆ ಹಾಕ್ಕೊಂಡು ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಇದು ಎಲ್ಲಿವರೆಗೂ ಮಿಕ್ಸ್ ಮಾಡಬೇಕಪ್ಪ ಅಂತ ಹೇಳಿದ್ರೆ ತಳ ಕಾಣಬಾರ್ದು, ಇವಾಗ ತಳಕ್ಕೆ ಕಚ್ಚಬಾರ್ದು, ತಳ ಫ್ರೀಯಾಗಿ ಕಾಣಿಸ್ಬೇಕು ನಿಮಗೆ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸುಮಾರು ಈ ಕೊಬ್ಬರಿ ಮಿಠಾಯಿ ಮಾಡಲಿಕ್ಕೆ ಒಂದು ಅರ್ಧ ಗಂಟೆ ಟೈಮ್ ತೊಗೊಳುತ್ತೆ ಸ್ನೇಹಿತರೆ. ಇದಕ್ಕೆ ಒಂದು ಅರ್ಧ ಲೋಟ ಹಾಲು ಹಾಕ್ತಾಯಿದ್ದೀನಿ. ಚಿಕ್ಕ ಲೋಟದಲ್ಲಿ ಅರ್ಧ ಲೋಟ ಹಾಲು, ಒಂದು 50 ml ಹಾಲು ಅಂತ ಅಂದ್ಕೊಳ್ಳಿ. ಚಿಕ್ಕ ಲೋಟ ಹಾಲು ಹಾಕ್ಕೊಂಡು ಇದನ್ನು ಈ ರೀತಿ ಮೀಡಿಯಮ್ ಉರಿಲೇ ಮಾಡಬೇಕು, ದೊಡ್ಡ ಉರಿಲಿ ಮಾಡಬಾರ್ದು. ದೊಡ್ಡ ಉರಿಲಿ ಮಾಡಿದ್ರೆ ಸೀದೋಗುತ್ತೆ. ನೋಡಿ, ಇಷ್ಟು ಮಾಡಿದ್ದೀನಿ. ಇವಾಗ ಅರ್ಧ ಗಂಟೆ ಆಗಿದೆ ನಾನು ಮಾಡೋಷ್ಟರಲ್ಲಿ. ಎಷ್ಟಾಗಿದೆ ನೋಡಿ ಕೊಬ್ಬರಿ. ಇವಾಗ ಒಂದು 5 ಏಲಕ್ಕಿ ಕಾಯಿ ಕುಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಏಲಕ್ಕಿ ಕಾಯಿ ಪುಡಿ ಹಾಕೋತಾ ಇದ್ದೀನಿ. ನೋಡಿ, ಕೊಬ್ಬರಿಲಿ ಈ ಥರನೇ ಆಗೋದು ಸ್ನೇಹಿತರೆ. ಯಾಕೆಂದರೆ ನಾನು ನಿಮ್ಗೆ ಆವಾಗಲೇ ಹೇಳ್ದಂಗೆ ಕೊಬ್ಬರಿ ಡ್ರೈ ಇರೋದ್ರಿಂದ ಇದರಲ್ಲಿ ಡ್ರೈ ಅಂಶನೇ ಜಾಸ್ತಿ ಇರುತ್ತೆ, ಹಸಿ ಅಂಶ ಕಮ್ಮಿ ಇರುತ್ತೆ. ತೆಂಗಿನಕಾಯಲ್ಲಾದರೆ ಹಸಿ ಅಂಶ ಇರೋದ್ರಿಂದ ಅದೊಂಥರ ಡಿಫ್ರೆಂಟಾಗಿರುತ್ತೆ, ಇದೊಂಥರ ಡಿಫ್ರೆಂಟಾಗಿರುತ್ತೆ. ಟೇಸ್ಟ್ ವೈಸು ಇದು ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಆಲ್ರೆಡಿ ಒಂದು ತಟ್ಟೆಗೆ ತುಪ್ಪ ಹಚ್ಕೊಂಡು ಇಟ್ಕೊತಾ ಇದ್ದೀನಿ ನಾನು. ನೋಡಿ, ಈ ಥರ. ಅಂದರೆ ಇದು ಸ್ವಲ್ಪ ತಿರುಗಿಸೋದು ಸ್ವಲ್ಪ ಕಷ್ಟನೇ ಆಗುತ್ತೆ, ಯಾಕೆಂದರೆ ಇದು ಒಣಕೊಬ್ಬರಿ ಆಗೋದ್ರಿಂದ ಸ್ವಲ್ಪ ಹದ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಹಸಿ ಕಾಯಲ್ಲಾದರೆ ಬೇಗನೆ ಮಾಡ್ಕೊಬೋದು ಕೊಬ್ಬರಿ ಮಿಠಾಯಿ. ಇದೊಂದು 40 ನಿಮಿಷ ತಗೋತು ನನಗೆ. ನೋಡಿ, ಈ ರೀತಿ ತಳ ಬಿಡಬೇಕದು. ನೋಡಿ, ತಳಕ್ಕೆಲ್ಲೂ ಕಚ್ತಾ ಇಲ್ಲ. ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ತಳಕ್ಕೆಲ್ಲೂ ಅಂಟ್ತಾ ಇಲ್ಲ. ಈ ಥರ ತಳ ಬಿಟ್ಟಿರಬೇಕು. ಈ ಥರ ತಳ ಬಿಟ್ಟಿದ್ರೆ ಕೊಬ್ಬರಿ ಮಿಠಾಯಿ ಆಗಿದೆ ಅಂತ ಹೇಳ್ಬಿಟ್ಟು ಅರ್ಥ.
ನೋಡಿ, ಇದು ಫಸ್ಟು ನೀರಾಗ ಆಮೇಲೆ ಗಟ್ಟಿಯಾಗಿರೋದು. ನೋಡಿ, ಎಲ್ಲೂ ತಳ ಕಚ್ಕೊಂಡಿಲ್ಲ, ನೀವೇ ನೋಡಿ ಗೊತ್ತಾಗುತ್ತೆ ನಿಮಗೆ. ಇವಾಗ ನಾನು ನಿಮಗೆ ಒಂದು ಉಂಡೆ ಮಾಡಿ ತೋರಿಸ್ತಿದ್ದೀನಿ. ಕೈ ತುಂಬಾ ಬಿಸಿ ಇದೆ ನೋಡಿ, ಕೈ ಕಚ್ಕೋಬಾರ್ದಿದು. ಆ ಥರ ಇದ್ದರೆ ಕೊಬ್ಬರಿ ಮಿಠಾಯಿ ಪರ್ಫೆಕ್ಟಾಗಿ ಆಗಿದೆ ಅಂತ ಹೇಳ್ಬಿಟ್ಟು ಅರ್ಥ ಸ್ನೇಹಿತರೆ. ನೋಡಿ, ವಿಡಿಯೋ ಫುಲ್ಲು ನೋಡಿದ್ರೆ ನಿಮಗೆ, ಸ್ಕಿಪ್ ಮಾಡಿದ್ರೆ ಅರ್ಥ ಆಗಲ್ಲ. ವಿಡಿಯೋ ಫುಲ್ ನೋಡಿದ್ರೆ ಯಾವ್ಯಾವ ಪದಾರ್ಥ ಎಷ್ಟಾಗಬೇಕು ಅಂತ ನಿಮ್ಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ, ಆಲ್ರೆಡಿ ತುಪ್ಪ ಹಚ್ಚಿರೋ ತಟ್ಟೆಗೆ ಇದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನಿಜವಾಗ್ಲೂ ಒಂದು ಲೈಕ್ ಕೊಡಿ ಸ್ನೇಹಿತರೆ, ಪ್ಲೀಸ್ ಅಂತ ಕೇಳ್ಕೊತೀನಿ. ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಸ್ವಲ್ಪ ಶೇರ್ ಮಾಡಿ. ನೋಡಿ, ಈ ರೀತಿ ಹಾಕ್ಕೋಬೇಕು. ಸ್ವಲ್ಪ ಬಿಸಿ ಇರುತ್ತೆ, ನೋಡ್ಕೊಂಡು ಹಾಕೊಳ್ಳಿ. ನಾನು ಬಗ್ಗಿಸ್ಬೇಕಾದ್ರೆ ಪಾಪ ನನ್ನ ಮಗನಿಗೆ ಬಾಣಲಿ ಕೈಗೆ ತಗಲು ಬಿಡ್ತು, ವಿಡಿಯೋ ಮಾಡುವಾಗ ಕೈ ಸುಟ್ಟೋಯ್ತು ಅಂದು. ನೋಡಿ, ಈ ರೀತಿ ಇದೇ ಈ ಅನ್ನದ ಕೈ ಸಹಾಯದಿಂದನೇ ಈ ಥರ ತಟ್ಕೊಳ್ಳೋಣ. ನೋಡಿ, ಯಾವುದೇ ಕಾರಣಕ್ಕೂ ಕೈ ಇಡಬೇಡಿ, ತುಂಬ ಬಿಸಿ ಇರುತ್ತೆ ಇದು. ಈ ಥರನೇ ತಟ್ಕೊಳ್ಳಿ. ಮನೇಲಿ ಕೊಬ್ಬರಿ ಜಾಸ್ತಿ ಇತ್ತಪ್ಪ ಅಂತ ಹೇಳಿದ್ರೆ, ಆಕಸ್ಮಿಕ ತೆಂಗಿನಕಾಯಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದು ತೆಂಗಿನಕಾಯಿ ಇತ್ತು ಅಂದರೆ ಯಾಕೆ ವೇಸ್ಟ್ ಮಾಡಬೇಕು? ಈ ಥರ ಮಾಡಿಕೊಂಡ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಕೊಬ್ಬರಿಲಿ ಮಾಡಿಕೊಂಡ್ರೆ ಬೇಕಾದ್ರೆ ಒಂದು ತಿಂಗಳು ಇಟ್ಕೋಬೋದು. ಕಾಯಲ್ಲಿ ಮಾಡಿಕೊಂಡ್ರೆ ಒಂದು 15-20 ದಿವಸ ಇಟ್ಕೊ ತಿನ್ಬೋದು, ಏನಾಗಲ್ಲ. ನೋಡಿ, ಈ ಥರ ಮಾಡ್ಕೊಳ್ಳಿ. ಕಾಯಿ ವೇಸ್ಟ್ ಆಗಬಾರ್ದು. ಆಕಸ್ಮಿಕ ಕೊಬ್ಬರಿ ಇತ್ತು ಅಂದ್ರೂ ಈ ಥರ ಮಾಡ್ಕೋಬೋದು. ನಾನು ದೇವಸ್ಥಾನದ ಕೊಬ್ಬರಿ ಅದನ್ನು ಮಡ್ಲಕ್ಕಿ ಇಟ್ಟಿರೋದು ಕೊಬ್ಬರಿ ಎಲ್ಲ ಇದ್ರೂ ನಾನು ಈ ಥರ ಮಾಡ್ಕೊಂಬಿಡ್ತೀನಿ. ಇಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು ಕಾಯಿ ಇದ್ದರೂ ಈ ಥರ ಮಾಡ್ತೀನಿ. ನನ್ನ ಮಕ್ಳಿಗೆಲ್ಲ ತುಂಬ ಇಷ್ಟ ಇದು. ನನ್ನ ಮಗಳು, ಮೊಮ್ಮಕ್ಕಳು, ಮಗ ಎಲ್ಲ ಇಷ್ಟಪಟ್ಟೆ ತಿಂತಾರೆ, ತಮ್ಮನ ಮಕ್ಳುಗಳು ಎಲ್ಲ. ನಾನು ನೋಡಿ, ಈ ಥರ ಸ್ವಲ್ಪ ಬಿಸಿಲೇ ಕಟ್ ಮಾಡಿಕೊಂಡು ಮಡ್ಕೊಬಿಡ್ಬೇಕು. ಇದು ಆರಕ್ಕೆ ಸುಮಾರು 2 ಅವರ್ ಬೇಕಾಗುತ್ತೆ. 2 ಅವರ್ ಆದಮೇಲೆ ನೀಟಾಗಿ ಬರುತ್ತೆ. ಈ ಥರ ಬಿಸಿಲೇ ನೋಡಿ, ಈ ಥರ ಮಾರ್ಕ್ ಮಾಡ್ಕೊಂಬಿಡಿ. ನೋಡಿ, ಇವಾಗ ಆಗಿದೆ. 2 ಅವರ್ ಆದಮೇಲೆ ತೆಗ್ದಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಕೊಬ್ಬರಿ ಮಿಠಾಯಿ. ನೋಡಿದ್ರಲ್ವಾ? ನೋಡ್ತಾ ಇದ್ರೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಮಕ್ಕಳೆಲ್ಲ ತುಂಬಾ ಇಷ್ಟಪಟ್ಟು ತಿಂದರು. ಖಾಲಿನೂ ಆಗೋಯ್ತು ಸ್ನೇಹಿತರೆ ಆಗಲೇ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.